ನಗರದೊಳಗಿರುವ ಹಾಗೂ ಶಹರದಂಚಿನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಪ್ರದೇಶಗಳನ್ನು ಶಿರಸಿ ನಗರಸಭೆಗೆ ಸೇರಿಸಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕೆಂದು ಸರ್ವ ಸದಸ್ಯರು ಒಪ್ಪಿಗೆ ಸೂಚಿಸಿ ಠರಾವು ಮಾಡಲಾಗಿದ್ದರೂ ಅಧ್ಯಕ್ಷರು ಕೇವಲ ಎರಡು ಪ್ರದೇಶವನ್ನ ಮಾತ್ರ ಸೇರ್ಪಡೆ ಮಾಡಲು ಕಂದಾಯ ಇಲಾಖೆಗೆ ವರದಿ ನೀಡಿರುವುದಕ್ಕೆ ನಗರಸಭೆ ಸದಸ್ಯರು ತೀವ್ರ ವಿರೋಧ ವ್ಯಕ್ತಪಡಿಸಿದರು.
ನಗರಸಭೆ ಟ್ಯಾಕ್ಸ್ ತುಂಬಿಸ್ಕೊಂತ ಇದಾರೆ ಅಲ್ಲ.
ನೀವು ಒಪ್ಕೊಂಡ್ರಲ್ಲ, ಈಗ ನಗರಸಭೆ ನೀವು ಕೆಲಸ ಮಾಡ್ತಾ ಇದ್ದೀರಿ ಅಂತ ಹೇಳಿ.
ಹಾ, ಹಿಂದಿನ ಸಲ ಸೌಲಭ್ಯ ಕೊಡ್ಲಿಕ್ಕೆ ಹೇಳಿದ್ ಯಾರು? ಸಭಾಧ್ಯಕ್ಷರು ಮೀಟಿಂಗ್ ಬಂದಿರಲ್ಲ, ಸ್ವಲ್ಪ ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡ್ರಿ ಅಂತ ಹೇಳಿದಕ್ಕೆ ಅಲ್ಲೆಲ್ಲ ಕೆಲಸ ಮಾಡ್ಲಿಕ್ಕೆ ಸಣ್ಣ ಪುಟ್ಟ. ಅರ್ಥ ಆಯ್ತು ನಿಮ್ಗೆ? ಹಾಗಂದ್ರೆ ಇಲ್ಲಿ ಕೊಪ್ಪಳ ಕಾಲೋನಿಗೆ ಕಸದ ಗಾಡಿ ಹೋಗುದಿಲ್ವಾ?
ಹೋಗ್ತೈತಿ, ನೀರು ಕೊಡ್ತಾ ಇದ್ದೇವೆ.
ಹೋಗ್ತವಲ್ಲ, ಅವ್ರಿಗೆ ಹೆಂಗ ಹೆಂಗ ಸೌಲಭ್ಯ ಕೊಡ್ತೀರಿ? ಹಂಗಾರೆ ಗಣೇಶ್ ನಗರದ ಹೆಂಗ್ ಸೌಲಭ್ಯ? ಅದೇ ರೀತಿ ಸಾರ್ವಜನಿಕರು ಎಲ್ಲರೂ ನಮ್ಗೆ ಒಂದೇ ಪ್ಯಾಟಲ್ ಇರೋರು, ನಮ್ಗಿಂತ ಹತ್ರ ಇರೋರು ಯಾರು? ಕೊಪ್ಪಳ ಕಾಲೋನಿ ಅವ್ರು. ಇದನ್ನ ಎಲ್ಲರಿಗೂ ಒಂದೇ ತರ ನೋಡ್ಕೊಳ್ರಿ, ಯಾರಿಗೂ ಬೇರೆ ಬೇರೆ ಮಾಡ್ಬೇಡ್ರಿ. ಈಗ ಒಂದ್ಸಲ ನಮ್ ಕೆಲಸ ಆಗೋದೇನು, ಒಂದ್ ವರ್ಷ ಆಗ್ಬೋದು, ಎರಡ್ ವರ್ಷ ಆಗ್ಬೋದು, ಆಗ್ಲಿ, ಟೈಮ್ ಉಂಟು, ಏನ್ ತೊಂದ್ರೆ ಇಲ್ಲ. ಅರ್ಜೆಂಟ್ ಸೇರ್ಸ್ಬೇಕು ಅನ್ನೋದಿಲ್ಲ, ಎಲ್ಲರದು ಸೇರಿಸಿ.
ಇಲ್ಲಿಯ ಅಟಲ್ಜಿ ಸಭಾಭವನದಲ್ಲಿ ಶನಿವಾರ ನಡೆದ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಈ ವಿಷಯ ಗಂಭೀರ ಚರ್ಚೆಗೆ ಕಾರಣವಾಯಿತು. ಮಾಜಿ ಅಧ್ಯಕ್ಷ ಪ್ರದೀಪ್ ಶೆಟ್ಟಿ ಮಾತನಾಡಿ, ಶಿರಸಿ ನಗರದೊಳಗಿರುವ ಕೊಪ್ಪಳ ಕಾಲೋನಿ, ಗುರುನಗರ, ಹೊರವಲಯದ ನಾರಾಯಣ ಗುರುನಗರ, ಕಲ್ಕುಣಿ, ಗಿಡಮಾವಿನಕಟ್ಟ, ಪುಟ್ಟನ ಮನೆ, ಲಿಡ್ಕರ್ ಕಾಲೋನಿ, ಶ್ರೀಗಂಧದ ಸಂಕೀರ್ಣ ಪ್ರದೇಶವನ್ನ ಶಿರಸಿ ನಗರಸಭೆ ವ್ಯಾಪ್ತಿಗೆ ಸೇರಿಸುವಂತೆ ಠರಾವು ಮಾಡಿ ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುವಂತೆ ಹಿಂದಿನ ಸಾಮಾನ್ಯ ಸಭೆಯಲ್ಲಿ ಒಕ್ಕೊರಲಿನಿಂದ ತೀರ್ಮಾನಿಸಲಾಗಿತ್ತು. ಆದರೆ ನಗರಸಭೆಯಿಂದ ಕೇವಲ ಲಿಡ್ಕರ್ ಕಾಲೋನಿ, ಗಂಧದ ಕಾಂಪ್ಲೆಕ್ಸ್ ಮಾತ್ರ ಸೇರಿಸಬೇಕೆಂದು ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಇದು ನಗರಸಭೆಯ ಸದಸ್ಯರಿಗೆ ಮಾಡಿದ ಅವಮಾನ ಎಂದು ಪ್ರದೀಪ್ ಶೆಟ್ಟಿ ಅಸಮಾಧಾನ ವ್ಯಕ್ತಪಡಿಸಿದರು. ಇದಕ್ಕೆ ಸದಸ್ಯರಾದ ಮಧುಕರ್ ಬಿಲ್ಲವ, ಖಾದರ್ ಆನವಟ್ಟಿ ಮತ್ತಿತರರು ಸಮ್ಮತಿ ಸೂಚಿಸಿ ಎಲ್ಲಾ ಪ್ರದೇಶಗಳನ್ನ ಒಳಗೊಂಡು ಕಂದಾಯ ಇಲಾಖೆಗೆ ವರದಿ ನೀಡಿ ಎಂದು ಆಗ್ರಹಿಸಿದರು. ಇನ್ನು ಮಾರಿಕಾಂಬಾ ದೇವಸ್ಥಾನದ ವತಿಯಿಂದ ನಗರಸಭೆಗೆ ನೀಡಬೇಕಾದ ಕಳೆದ ಬಾರಿಯ ಜಾತ್ರೆಯ ಹತ್ತೊಂಬತ್ತು ಲಕ್ಷ ರೂಪಾಯಿ ಅನುದಾನ ಸಂಪೂರ್ಣ ನೀಡಬೇಕು, ಇದರಲ್ಲಿ ಚೌಕಾಶಿ ಮಾತಿಲ್ಲ ಎಂದು ಸದಸ್ಯ ನಂದನ್ ಸಾಗರ್ ತಿಳಿಸಿದ್ರು. ನಂತರ ಸದಸ್ಯರು ಧ್ವನಿಗೂಡಿಸಿ ಜಿಲ್ಲಾಧಿಕಾರಿ ಆದೇಶದಂತೆ ಬರಬೇಕಾದ ಹಣ ತುಂಬಿಸಿಕೊಳ್ಳಿ ಎಂದು ಆಗ್ರಹಿಸಿದ್ರು. ಜನಸಾಮಾನ್ಯರು ಫಾರ್ಮ್ ತ್ರೀ ಕೇಳಲು ಬಂದ್ರೆ ಇಲ್ಲದ ದಾಖಲೆ ಕೇಳಿ ತೊಂದರೆ ನೀಡುವ ಅಧಿಕಾರಿಗಳು ಶಿರಸಿ ನಗರದೊಳಗೆ ಸಾಕಷ್ಟು ಆಸ್ಪತ್ರೆ ಕಟ್ಟಡಗಳು ನಿಯಮ ಬಾಹಿರವಾಗಿ ನಿರ್ಮಾಣವಾಗಿದ್ರೂ ಸುಮ್ಮನೆ ಕುಳಿತಿದ್ದಾರೆ. ಬಡವರಿಗೆ ಕಾನೂನು ನೆಪ ಹೇಳುವ ಅಧಿಕಾರಿಗಳು ನಿಯಮ ಉಲ್ಲಂಘಿಸಿ ನಿರ್ಮಿಸಿದ ಕಟ್ಟಡಗಳ ಮಾಲೀಕರ ಮೇಲೆ ಯಾಕೆ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಸದಸ್ಯ ಮಧುಕರ ಬಿಲ್ಲವ ಪ್ರಶ್ನಿಸಿದ್ರು. ಸಭೆಯಲ್ಲಿ ನಗರಸಭೆ ಉಪಾಧ್ಯಕ್ಷೆ ವೀಣಾ ಶೆಟ್ಟಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ರಾಘವೇಂದ್ರ ಶೆಟ್ಟಿ, ಪೌರಾಯುಕ್ತ ಕೇಶವ್ ಚೌಗಲೆ ಉಪಸ್ಥಿತರಿದ್ದರು.